ಒಂದು ಎಕ್ಸಾಂಪಲ್ ಪ್ರಥಮ್, ಈಗ ಒಂದ್ ಪ್ರಶ್ನೆಗೆ ಸಡನ್ ನೀವು ಆಚೆ ಹೋಗ್ತಿದ್ದಂಗೆ ನ್ಯೂಸ್ ಚಾನೆಲ್ ಅವ್ರು ಎದುರುಗಡೆ ಬಂದ್ರು ನಿಮ್ಮನ್ನ ಕ್ವಶನ್ ಕೇಳ್ತಾರೆ. ಈಗ Prajwal Revanna ಅವರು ಸೋತಿದ್ದಾರೆ.
ಸೋತಿದ್ದಾರೆ ಅಂತ ಹೇಳಿದ್ರೆ ಅದನ್ನ ಒಂದು ಸೋಲ್ಸಕ್ಕೆ ಮಾತ್ರ 3 ದಿನಗಳಲ್ಲಿ ಇದನ್ನ ಬಿಟ್ಟು ಮಾಡಿದ್ದು, ತುಳಿದಿದ್ದು ಮೋಸ ಅದು. ಯಾವುದು ಅಂದರೆ ನಾನು ಹೇಳೋ ಮೋಸ ಯಾವ ಥರ ಅಂದರೆ,
ಅಲ್ಲಲ್ಲಿ ಹೋಗಿ ಎಲ್ಲರನ್ನು ಮಾತಾಡಿಸಿದಾಗ ಈ ಎಲೆಕ್ಷನ್ ಟೈಮ್ಗೆ ಸಂಬಂಧಪಟ್ಟಿದ್ದು ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ.
ಯಾವುದು ಮದುವೆ ನಾವು ನೋಡ್ಬೇಕು ಯಾವಾಗ
ಮೈಕ್ ಬಿಟ್ಟು ಬಂದು ರೂಮ್ ಒಳಗೆ ಬನ್ನಿ, ಕೇಳಿ ಯಾವಾಗ ಹೇಳಿ.
You know very well, ಅದನ್ನ ಹೇಳಿದ ತಕ್ಷಣ ಹೌದಲ್ವಾ ಅಂತೀರಾ. Prajwal Revanna ಅವರನ್ನು ನೀವು ಮಾತಾಡಿಸ್ತೀರಿ, ಕರೆಕ್ಟಾ?
ಹ್ಞೂ ಹ್ಞೂ
ಪರ್ಸ್ನಲ್ ಪ್ರಶ್ನೆ ಮಾಡ್ತೀರಿ, ಅದಕ್ಕೆ ಅವ್ರು ಹೇಳ್ತಾರೆ ಪರ್ಸ್ನಲ್ ಕ್ವಶನ್ ಅಲ್ವಾ, ಕ್ಯಾಮ್ರಾ ಆಫ್ ಮಾಡ್ಬಿಟ್ಟು ರೂಮಿಗೆ ಬನ್ನಿ ಅಂತ.
ಹ್ಞೂ
ಸೊ ಒಬ್ಬ ಪೊಲಿಟಿಷಿಯನ್ ಆಗಿ, ಒಬ್ಬ ಲೀಡರ್ ಆಗಿ ನೀವು ಅವ್ರನ್ನ ಹೆಂಗ್ ನೋಡೋದು? ಇವತ್ತಿನ ಪರಿಸ್ಥಿತಿ ಬೇರೆ ಬಿಡಿ, ನಂಗೆ ಗೊತ್ತಿಲ್ಲ ಅದು ನಿಜನಾ ಸುಳ್ಳ ಅನ್ನೋದು ಪ್ರೂವ್ ಆಗುತ್ತೆ.
ನನಗೇನಿಲ್ಲಪ್ಪ ಪ್ರಜ್ವಲ್ ನೋಡಿಪ್ಪ, ಅವನು ನನಗೆ ಆತನ ಬಗ್ಗೆ ಗೆದ್ದ ಸೋತ ನನಗೆ ಏನೂ ಆಗಬೇಕಾಗಿಲ್ಲ.
ಹ್ಮ್
Prajwal is nowhere connected with me.
hmm ಹ್ಮ್
ಗೆದ್ದರು ಸಂತೋಷ, ಸೋತರು ನಮಸ್ಕಾರ, ನಮಗೇನೂ ಆಗಬೇಕಾದಿಲ್ಲ. ಆ ದಿನ ಶೋ ಅಲ್ಲಿತ್ತು, ಒಬ್ಬ ಕ್ಯಾಂಡಿಡೇಟ್ ಶ್ರೇಯಸ್ ಅವ್ರನ್ನ ಮಾತಾಡ್ಸಿದ್ರೆ ಅವ್ರನ್ನ ಮಾತಾಡ್ಸೇನು ಮಾತಾಡಿಸ್ದೆ. ನನಗೇನು ಮಾತಾಡಿಸ್ಬೇಕು ಅಂತೇನಿಲ್ಲ, ದೊಡ್ಡವ್ರ ಹತ್ರ ಹೋಗಿ ನನಗೇನು ಅನಿಸ್ಲೂ ಇಲ್ಲ. ಸಿಕ್ಕಿದಾಗ ಕೇಳಬೇಕು ಅನ್ಸ್. ಮದುವೆ ಯಾವಾಗ ಏನು ಅಟ್ಲೀಸ್ಟ್ ರೇವಣ್ಣ ಅವ್ರ ಕುಟುಂಬದ ಮೊಮ್ಮಗವ್ರು ಯಾವಾಗ, ಈ ಕುಮಾರಣ್ಣ ಮಕ್ಕಳು ಇಟ್ಕೊಂಡು ಆಟ ಆಡಿಸ್ತವ್ರೆ, ಮೊಮ್ಮಗು ಇದೆ, ಅದೇ ಥರ ನಿಮ್ಮ ಮೊಮ್ಮಗನ ನೋಡೋಂಥ ಆಸೆ ಇರ್ತದೆ, ಯಾವಾಗ ನಿಮ್ಮ ಮೊಮ್ಮಕ್ಕಳೆಲ್ಲಿ ಅಂದೆ.
ಹ್ಮ್
ಅದಾದ ಸಮಯದಲ್ಲಿ ಈ ಥರ ಬಂದ್ಬಿಡುತ್ತು ಯಾವುದೋ ಈ ವಿಡಿಯೋಗಳದು ಪೆನ್ ಡ್ರೈವ್ ಅಂದ್ಕೊಂಡು. ಅದಕ್ಕೋಸ್ಕರ ನಾನು ಕೇಳಿದ್ದು ಕ್ಯಾಶುವಲಿ, ಇನ್ನು ಪ್ರಜ್ವಲ್ಗಿದ್ದು ಮದ್ಗಿದ್ವಿ ಆಯ್ತಾನೇನಪ್ಪ ಅವನು ತಿಳ್ಕೊಳಮ್ಮ ಅಂತ ಕೇಳಿದೆ. ಅದು ನೋಡ್ರಿ ಹಿಂಗಾಯ್ತು.
ಎಲ್ಲಿಗೆ ಎಲ್ಲಿಗೆ ಹೋಗಿ ಸೇರ್ಸಿದ್ರಿ. ಮತ್ ನಿಮ್ಮನ್ನೆಲ್ಲ ಬಂದು ಅದೇ ಕ್ವೆಶನ್ ಮಾಡ್ತಾರೆ. ನೀವು ಬೇರೆ ಕರಿತೀರಿ ಅಪ್ಪ ಈ ನ್ಯೂಸ್ ಚಾನಲ್ ಅವ್ರಿಗೆ.
ನಮಗೊಂದು 500 ಜನ ಕಾಮೆಂಟ್ ಹಾಕ್ದಾಗೆಲ್ಲ ಹಾಕ್ತಾರೆ ಅತ್ಲಾಗೆ, ಪ್ರಥಮ್ ಏನಂತೆ, ಏನು ವಿಷಯ ಅದು ಕೇಳ್ಕೊಂಡ್ರ, ಏನಕ್ಕೆ ಹಂಗೆ ಹೇಳಿದ್ದು, ನಿಜವಾಗ್ಲೂ ಅವ್ರು ಹೆಂಗೆ, ನಂಗೊಂದು 500 ಜನ ಹಾಕ. ಆಮೇಲೆ ನನ್ನ ಕಷ್ಟ ಹೇಳ್ತೀನಿ ಕೇಳಿ, ಇದು ಇನ್ನೂ ನರಕ, ಇದಿಲ್ಲಿಗೆ ಮುಗ್ದೋಗಿಲ್ಲ. ಅದಾದ್ಮೇಲೆ ಒಂದಷ್ಟು ಬಂತು, ಇವ್ರ ಜೊತೆ ಒಂದಷ್ಟು ನಟಿಯರ ಹೆಸರು ತಳಕು, ಆ್ಯಂಕರ್ಗಳ ಹೆಸರು ಅಂತ.
ಹ್ಮ್
ಆ ನಟಿ ಯಾರು ಪ್ರಥಮ ನನ್ಗೆ ಇನ್ಬಾಕ್ಸ್ ಮಾಡೋದು, ನನಗೇನಪ್ಪ ಗೊತ್ತು ಯಾವ ನಟಿ ಏನು ಮಾಡ್ತಾರೆ, ಯಾವ್ರು ಏನು ನಂಗೆ ಏನು ಗೊತ್ತು. ಆ್ಯಕ್ಚುಲಿ ನಾನು ಇದು ಯಾವುದೂ ನಂಬಲ್ಲ, ಅದಾಗಿದೆಯೋ ಬಿಟ್ಟಿದ್ಯೋ ಅದು ಕಾನೂನು ನೋಡ್ಕೊಳ್ಳುತ್ತೆ.
ಹ್ಮ್
ನನಗೆ ಇನ್ಬಾಕ್ಸ್ ಮಾಡಿ ಹಿಂಸೆ ಕೊಡ್ತಾರೆ.
ನೀವ್ ಆ ಪ್ರಶ್ನೆ ಮಾಡಿದಕ್ಕೆ ಒಂದಷ್ಟು ಕಮೆಂಟ್ಸ್ ಇದೆ ನೋಡಿದ್ರೆ ನಗು ಬರುತ್ತೆ, ಜಸ್ಟ್ ಮಿಸ್ ಪ್ರಥಮ್.
ಅಯ್ಯೋ ಕರ್ಮ, ಹೋಗ್ಲಿ ಬಿಡಿ, ಏನೋ ಅನ್ಕೊಳ್ಳಿ, ಅದೆಲ್ಲ ಬಿಟ್ಬಿಡಿ ಅವ್ನ ವಿಚಾರ. ನಮಗೆ ನಾವು ಬೇರೆ ಕೇಳಿದ್ದ ಅವ್ನ ನೇಹ ಹತ್ಯೆಯಿಂದ ಅವ್ನ ಕಂಟೆಂಟೇ ಹೋಯ್ತಿದ್ದು. ಗೆದ್ದಿರ ಮಾತ್ರ ಗ್ಯಾರಂಟಿ, 15 ದಿನ ಒಂದೇ ನ್ಯೂಸ್ ಪುನಃ.
ಹೌದು, ಸಾಲದಕ್ಕೆ ನೀವ್ ಹೇಳ್ತೀರಾ ಇನ್ನೊಂದು ಕಡೆ ಈ ನ್ಯೂಸ್ ಚಾನೆಲ್ ಅವ್ರಿಗಂತೂ ಇವ್ರದೇ ಪೆನ್ ಡ್ರೈವ್ದೇ ಸುದ್ದಿ ಆಗ್ಬಿಟ್ಟಿದೆ, ಎಲ್ಲಿದೆಯಾ ಬಂದ್ಬಿಡಪ್ಪ.
ನಾನು ಹೇಳಿದ ಉದ್ದೇಶ ಯಾವ ಥರ ಅಂದರೆ, ನೇಹ ಹಿರೇಮಠ್ ಸತ್ತೋದ್ಲ ಹುಡುಗಿ, ಅವಳದು ಬಿಟ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಸೆಕೆಂಡ್ ಫೇಸ್ ಸೆಲೆಕ್ಷನ್ ಅದು ಬಿಟ್ಬಿಟ್ರು. ಆಮೇಲೆ ಕೊಡಗುಲಿ ಯಾರನ್ನ ತಲೆ ಕತ್ತರಿಸ್ತಾವನೋ ಅದು ಬಿಟ್ಬಿಟ್ರು.
ಹ್ಮ್
ಇನ್ಯಾವುದು ಮೋದಿ 7-8 ಸಲ ಬೆಂಗಳೂರಿಗೆ ಬಂದು ಕರ್ನಾಟಕಕ್ಕೆ ಬಂದರು, ಅದು ಬಿಟ್ಬಿಟ್ರು.
ಹ್ಮ್
ಹೆವಿ ಮಳೆ ಬಂತು, ಅದು ಬಿಟ್ಬಿಟ್ರು. ಕೆಲವು ಕಡೆ ಬರಗಾಲ ಆಯ್ತು, ಅದು ಬಿಟ್ಬಿಟ್ರು. ಬರೀ ಒಂದೇ ನ್ಯೂಸ್ ಹೊಡಿತಾ ಇದ್ರೆ ನನಗೆ ಬೇಜಾರಾಗೋಯ್ತು. ಅದೇನಂತ ಪೆನ್ ಡ್ರೈವ್ ಅಷ್ಟೊಂದು ತಲೆ ಕೆಡಿಸ್ಬಿಟ್ಟಾಯ್ತಲ್ಲ ನ್ಯೂಸ್ಗಳು, ಅವ್ನು ಬರದೇ ಅವನದೇ ಹವಾ, ಇನ್ನು ಬಂದ್ಬಿಟ್ರೆ ಇನ್ನೆಷ್ಟು ಹವಾ ಇರ್ತದೆ ನನ್ನ ತಲೆ ಇತ್ತು.
ಅದಕ್ಕೋಸ್ಕರ ಅದೇನೋ ಬಂದು ಉತ್ತರ ಕೊಟ್ಬಿಡಪ್ಪ, ನೀವು ಬಂದ ತಕ್ಷಣ ಉತ್ತರ ಕೊಟ್ಬಿಟ್ರೆ ಬಿಟ್ಬಿಡ್ತಾರೆ, ಬೇರೆ ನೀವು ಸರ್ ಹೊಡಿತಾರೆ, ನಿಂದೇ ಹೊಡಿತವ್ರೆ. ನಾವು ಸಿನಿಮಾ ಮಾಡ್ತಾ ನಾವು ಬದುಕಬೇಕು, ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿದ್ದೀವಿ, ಬರೀ ಅವ್ನ ಮುಖ ನೋಡ್ಕೊಂಡೆ ಕೂತ್ಕೊಳ್ಳ, ಪೆನ್ಡ್ರೈವ್ ನ್ಯೂಸೇ ನೋಡ್ಕೊಂಡು ಕೂತ್ಕೊಳ್ಳ, ಇದು ನಂಗೆ ಇದ್ದು ಬೇಜಾರು. ಅದಕ್ಕೆ ನಾನು ಕೇಳಿದ್ದು. ಈಗ ಇದಾಗೋಯ್ತಲ್ಲ, ನಂಗೆ ಹೇಳ್ತಾರೆ ಹಾಸನಕ್ಕೆ ಯಾವಾಗ ಬರ್ತೀಯ ಪ್ರಥಮ್, ಅಲ್ಲಿ ಇರುವ 2000 ಹೆಣ್ಮಕ್ಳು ಹಿಂದೂಗಳಲ್ವ, ಅವ್ರಿಗೆ ಯಾವಾಗ ನಾನೆಲ್ಲ ಕೊಡಿಸ್ಲಿ, ನನ್ನ ಕೈಲಿ ಏನಾಯ್ತು, ನಾನೇನು SIT ಅಧಿಕಾರಿನ, ನಾನು ಹಾಸನಕ್ಕೆ ಬರ್ತೀನಿ, ಒಂದು ತಿಂಗಳು ಹಾಸನ ಬೀದಿಲೇ ಕೂತ್ಕೋತೀನಿ, ನ್ಯಾಯ ಸಿಗ್ತದ, ನನ್ನ ಕೈಲಿ ಏನೈತೆ ಅಂತ ಯಾಕೆ ಹಿಂಗೆ ಹಿಂಸೆ ಕೊಡ್ತಾರೆ ಯಾಳದವರು?
ಓಕೆ, ಒಂದ್ ಪ್ರಶ್ನೆಗೆ ಸಡನ್ ನೀವು ಆಚೆ ಹೋಗ್ತಿದ್ದಂಗೆ ನ್ಯೂಸ್ ಚಾನೆಲ್ ಅವ್ರು ಎದುರುಗಡೆ ಬಂದ್ರು ನಿಮ್ಮನ್ನ ಕ್ವಶನ್ ಕೇಳ್ತಾರೆ. ಈಗ ಪ್ರಜ್ವಲ್ ರೇವಣ್ಣ ಅವರು ಸೋತಿದ್ದಾರೆ.
ಸೋತಿದ್ದಾರೆ ಅಂತ ಹೇಳಿದ್ರೆ ಅದನ್ನ ಸೋಲ್ಸಕ್ಕೆ ಮಾತ್ರ 3 ದಿನಗಳಲ್ಲಿ ಇದನ್ನ ಬಿಟ್ಟು ಮಾಡಿದ್ದು, ತುಳಿದಿದ್ದು ಮೋಸ ಅದು. ಯಾವುದು ಅಂದರೆ ನಾನು ಹೇಳೋ ಮೋಸ ಯಾವ ಥರ ಅಂದರೆ, ಆ ಮುಖ ಬ್ಲರ್ ಮಾಡದೇ ಇದ್ದಿದ್ದು ಮೋಸ.
ಹ್ಮ್
ಅವನ್ನ ಸೋಲಿಸ್ಬೇಕು ಅನ್ನೋ ಕಾರಣಕ್ಕೆ ಯಾರೇ ವಿಡಿಯೋ ಬಿಟ್ಟಿರುವೆ, 3 ದಿನಗಳ ಅಂತರದಲ್ಲಿ ಬಿಟ್ಟು ಆ ಹೆಣ್ಮಕ್ಳು ಭವಿಷ್ಯ ಹಾಳು ಮಾಡಿದ್ದು ಮೋಸ. ಸೋಲ್ಸಕ್ಕೆ ಇನ್ನಷ್ಟು ರಾಜಕೀಯಗಳು ಮಾಡ್ಬೋದಾಗಿತ್ತು, ಅವನ ಆರೋಗ್ಯನ್ಸು ಅದು ಇದು ಅಂತ.
ಹ್ಮ್
ಆ ಸಮಯದಲ್ಲಿ ಹೆಣ್ಮಕ್ಳು ಫೇಸ್ನ ಬ್ಲರ್ ಮಾಡದೆ ಬಿಟ್ಟಿದ್ದು ಅದು ಮೋಸ. ಅದು ಅವ್ರ ಗೌರವ ಹಿತ ಕಾಪಾಡಬೇಕಾಯ್ತು.
ಹ್ಮ್ ಹ್ಮ್ ಸೊ ಅವ್ರು ಸೋತ್ರೆ ಮೋಸದಿಂದ ಅಂತ ಹೇಳ್ತೀರಾ?
ಸೋತ್ರೆ ಮೋಸದಿಂದ ಅಂತ ಹೇಳಿಲ್ಲ, ಸೋಲ್ಸಕ್ಕೆ 3 ದಿನದ ಮುಂಚೆ ವಿಡಿಯೋ ಬಿಟ್ರಲ್ಲ, ಅದ್ರ ಬದಲು ಆ ಮುಖ ಬ್ಲರ್ ಮಾಡಿಬಿಡ್ಬೇಕಾಯ್ತು, ಅದು ಮೋಸ.
ಹ್ಮ್
ಬಟ್ ಏನು ತಪ್ಪು ಮಾಡಿದ ನಿಜ ಆದರೆ ಅವ್ರಿಗೆ ಆಗಿರೋದು ತುಂಬ ಕಡಿಮೆ, ಇದು ಈ ಶಿಕ್ಷೆ ತುಂಬ ಕಡಿಮೆ.
ಹ್ಮ್
ಅವ್ರು ತಪ್ಪು ಮಾಡಿರೋದು ನಿಜ ಅನ್ನೋದೇನಾಗಿದ್ರೆ ಆ ಧ್ವನಿ ಪರೀಕ್ಷೆ ನಾನು ಯಾಕೆ ಮಾತಾಡ್ತಾ ಇಲ್ಲ ಅಂತ ಎಲ್ಲ ಕೇಳ್ತಾರೆ. ಪ್ರಥಮ್ ನೀವು ಮಾತಾಡಿ ಮಾತಾಡಿ ಅಂತ ನಾನು ಒಂದೇ ಹೇಳೋದು, FSIಲ್ ವರದಿ ಬರುತ್ತೆ, ಅಲ್ಲಿರೋ ಆಡಿಯೋ ಮತ್ತು ವಿಡಿಯೋದಲ್ಲಿರೋ ಆಡಿಯೋ ಮತ್ತು ಇವ್ರ ಆಡಿಯೋ ಧ್ವನಿ ಪರೀಕ್ಷೆ ಮ್ಯಾಚ್ ಆದಾಗ ಆಗ ಹೇಳಿದ್ರೆ ಇರುತ್ತೆ. ಸುಮ್ ಸುಮ್ ನಾನು ಯಾಕೆ ಆರೋಪ ಮಾಡಲಿ, ನೀವೇನು ಕೆಲಸವಿಲ್ದವ್ರು ಕಾಮೆಂಟ್ ಹಾಕೊಂಡು ಕೂತ್ಕೋತಾರೆ, ನಾನು ಯಾಕೆ ಮಾಡಲಿ, ನನಗೆ ಅದ್ರ ಬಗ್ಗೆ ಆಸಕ್ತಿನೂ ಇಲ್ಲ.
ಹ್ಮ್
ಸರಿ, ನಾನೀಗ ಅವನ್ನ ಹ್ಯಾಂಗ್ ಮಾಡಿ ಅಂತ ನೆಕ್ಸ್ಟ್ ಗಳಿಗೆ ನೀವು ಹ್ಯಾಂಗ್ ಮಾಡ್ತೀರಾ, ನಾನು ಆರೋಪ ಮಾಡ್ತೀನಿ ಈಗ.
ಹ್ಮ್
ಇಲ್ಲ ತಾನೆ? ಕಾನೂನು ಏನಿದೆ, ನಂಗೆ ಧ್ವನಿ ಎತ್ತೋದ್ರ ಬಗ್ಗೆ ಇದೆ. ದಾನಮ್ಮ ಹತ್ಯೆ ಆದಾಗ ಸಿದ್ದರಾಮಣ್ಣ CM ಆಗಿರೋ, ಹೋಗಿ ನಾನು ಮುಹೂರ್ತಕ್ಕೆ ಬಂದಿದ್ರು ಸಿದ್ದರಾಮಣ್ಣ.
ಹ್ಮ್
ಚೆಕ್ ಮಾಡಿ, ಪ್ರಥಮ್ ಸಿದ್ದರಾಮಣ್ಣ ಅವ್ರಿಗೆ ಕೊಟ್ಟ ಇದು ಲೆಟ್ರೆಡಲ್ಲಿ ಕೊಟ್ಟಿದ್ದೇನು ಅಂತ ದಾನಮ್ಮ ಹತ್ಯೆ ಸಮಯದಲ್ಲಿ ಕೊಟ್ಟು ಯೂಟ್ಯೂಬಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್
ನಾನು ಯಾಕೆ ಕೊಟ್ಟು ಬಂದೆ? ನನ್ನ ಸಿನಿಮಾ ಮುಹೂರ್ತಕ್ಕೆ ಬಂದರು, ಏ ಮೊನ್ನೆ ಬಂದಲ್ಲಪ್ಪ ನಿನ್ನ ಮುಹೂರ್ತಕ್ಕೆ, ಪದೇ ಪದೇ ಯಾಕೆ ಬಂದೈ ಅಂದರು. ಬಾಸ್ ಇದೈತೆ ಇದು ದಾನಮ್ಮ ಹತ್ಯೆದು, ನೀವು ಒಂಚೂರು ಇದಕ್ಕೆ ತರೀಕೆ ಅವ್ರ ಕುಟುಂಬಕ್ಕೆ ಒಂದು ಗೌರ್ಮೆಂಟ್ ಜಾಬ್ ಕೊಡಬೇಕು, ದುಡ್ಡು ಕೊಡಬೇಕು ಅಂದೆ.
ಹ್ಮ್
ಯಾರೋ ದಲಿತ ಮಹಿಳೆ ಹುಡುಗಿದು. ಸೊ ನನ್ನ ಉದ್ದೇಶ ಏನಾಗಿತ್ತು ಅಂದರೆ ಆ ಸ್ವರದಲ್ಲಿ ದನಿ ಆಗ್ಬೇಕು, ಎಲ್ಲಾದರೂ ಪುನಃ ಸಿನಿಮಾ ಕರೆಯಕ್ಕೆ ಬಂದವ ನೀನು ಸಿದ್ದರಾಮಣ್ಣನ ಅಂತ.
ಹ್ಮ್
ನನ್ನ ಉದ್ದೇಶ ಅದಲ್ಲ, ಅಲ್ಲಾಗಬೇಕಾಯ್ತು ಹೇಳಿದೆ.
ಹ್ಮ್
ಇಲ್ಲಿ ಸರ್ಕಾರ ತಗೋಬೇಕು, ಕಾನೂನು ವ್ಯವಸ್ಥೆ ತಗೋಬೇಕು, SITಗಳ ಅಧಿಕಾರಿಗಳು ತಗೋಬೇಕು, ಕೋರ್ಟ್ ಡಿಸೈಡ್ ಮಾಡಬೇಕು.
ಹ್ಮ್ ಹ್ಮ್
ನನ್ನ ಉದ್ದೇಶ ಏನಂದರೆ ಅಂಟಿಲ್ ಅನ್ಲೆಸ್ ಧ್ವನಿ ಪರೀಕ್ಷೆ ಬರತ್ತಾಗ ನಾನು ಮಾತಾಡಲ್ಲ. ಯಾವ್ದಾದ್ರು ಒಂದು ಪ್ರೂವ್ ಆಗಲಿ, ಆಗ ನನಗೆ ಗೊತ್ತಿದೆ ಈಗ ಅವ್ನು ನನಗೆ ಕಳ್ಳ ಅನ್ಗೊತ್ತು, ಬಟ್ ಪ್ರೂಫ್ ಸಿಗಬೇಕು, ಒಂದು ಅದೊಂದು ಆಗ್ಬಿಡ್ಲಿ ಅಂತ.
ಹ್ಮ್ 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 ತನಿಖೆ ನಡೀತಾ ಇದೆ.
ಆ್ಯಂಡ್ ಎರಡನೇದು, ತನಿಖೆ ನಡೆದ ತಕ್ಷಣ ಒಂದೇ ಒಂದು FSL ವರದಿ ಬರಲಿ.
ಹ್ಮ್
ಎರಡನೇದು, ನನಗೆ ಬೇಸರ ಇರೋದೇನು ಅಂತ ಹೇಳಿದ್ರೆ ಹೆಣ್ಮಕ್ಳು ಫೇಸ್ ಬ್ಲರ್ ಮಾಡಿದ್ರೆ ತುಂಬ ಕೋಪ ಇದೆ.
ಹ್ಮ್
ಅದೆಲ್ಲದಕ್ಕಿಂತ ಹೆಚ್ಚಾಗೆ ಬಿಡಿ, ಅದು ಬೇಡ, ಇನ್ನೊಂದು ಹೇಳ್ತೀನಿ, ಬೇಡ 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 ಬೇಡ.
ಹ್ಮ್ ಇರ್ಲಿ ಹೇಳಿ.